ಇವತ್ತು ಬೆಳಿಗ್ಗೆ ಆ, ಏಳು ಗಂಟೆಗೆ ನಾವು ಆ, ನಗರ ಪ್ರದರ್ಶನ ಮತ್ತೆ ಪ್ರಾರಂಭ ಮಾಡಿದ್ವಿ. ನಮಗೆ ಕೆಲವು ಕಂಪ್ಲೇಂಟ್ಸ್ ಬಂದಿತ್ತು ಇಲ್ಲಿ. ಏನು ಅಂದರೆ ಡಂಪಿಂಗ್ ಯಾರ್ಡು, ಅದರಿಂದ ಬರ್ತಕ್ಕಂಥ ನೊಣ, ಸೊಳ್ಳೆ, ಅದರಿಂದ ಸುತ್ತಮುತ್ತಲಿನ ಜನಗಳಿಗೆ ತೊಂದರೆ ಆಗ್ತಿದೆ. ಜೊತೆಗೆ ಅಲ್ಲಿ ಲಿಚೆಟ್ಟು ಸಂಸ್ಕರಣೆ ಮಾಡೋದಕ್ಕೂ ಸರಿಯಾದ ವ್ಯವಸ್ಥೆ ಇಲ್ಲ, ನಾಯಿಗಳೆಲ್ಲನೂ ಸಿಕ್ಕಾಪಟ್ಟೆ ಇದಾಗುತ್ತೆ ಅಂತಂದು ಕಂಪ್ಲೇಂಟ್ ಬಂದಿದ್ದರಿಂದ ನಾವು ಮೊದಲೇ ಬಂದಿತ್ತು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಅಲ್ಲಿ ವಿಸಿಟ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಆ ಜನಗಳು ಹೇಳೋದ್ರಲ್ಲೂ ಸ್ವಲ್ಪ ಅರ್ಥ ಇದೆ. ಸುತ್ತಮುತ್ತಲವ್ರಿಗೆ ಸ್ವಲ್ಪ ಸೊಳ್ಳೆ, ನೊಣ ಅದರದ್ದು ಪ್ರಾಬ್ಲಮ್ ಇದೆ. ಜೊತೆಗೆ ಅವ್ರು ಏನು ಹೇಳೋದು ಅಂತಂದರೆ, ಅವರು ಬೇಕಾದಷ್ಟು ಸಂಸ್ಕರಣೆ ಮಾಡೋದಕ್ಕೆ ಕ್ರಮ ತೊಗೊತೀವಿ, ನಾಲ್ಕು ತಿಂಗಳೊಳಗೆ ಮಾಡ್ತೀವಿ ಅಂತ ಹೇಳಿದರೂ ಕೂಡ ಯಾವುದು ಮಾಡಿಲ್ಲ ಅಂತಂದರು. ನಾನು ನೋಡಿದಾಗ ಅಲ್ಲಿ ಆ ಲಿಚೆಟ್ ಹೋಗ್ತಕ್ಕಂಥ, ಆ, ಕಚಡ ಹೋಗ್ತಕ್ಕಂಥ ಕ- ಕಾಲುವೆನೇ ಮುಚ್ಚಿಬಿಟ್ಟಿದ್ದಾರೆ. ವರ್ಷ ಕಾಲುವೆ ಇದು ಮಾಡೇ ಇಲ್ಲ. ಆದರೆ ಅವರು ನಾವು ಮಳೆಗಾಲದಲ್ಲಿ ಅದನ್ನು ತೆಕ್ಕೊತೀವಿ, ಬೇಸಿಗೆ ಕಾಲದಲ್ಲಿ ಅಲ್ಲಿ ಲೀಚೆಟ್ ಹೋಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿರ್ತಕ್ಕಂಥವ್ರಿಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಏನು ಅಂದರೆ, ಮಳೆಗಾಲದಲ್ಲಿ ಈ ಸರಿ ಹೆಂಗಿದೆ ಅದನ್ನು ವಿಡಿಯೋ ಮಾಡಿ, ಫೋಟೋ ಮಾಡಿ, ಅದನ್ನೆಲ್ಲ ಕಳಿಸ್ಕೊಡಿ, ನೋಡೋಣ ಅಂತಂದು. ಆಮೇಲೆ ಬೇರೆ ಏನಾದರೂ ಅದನ್ನು ಶಿಫ್ಟ್ ಮಾಡೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಅಂತ ನಾನು ಪರಿಶೀಲನೆ ಮಾಡಬೇಕು. ಯಾಕೆಂದರೆ ಶಿವಮೊಗ್ಗ ಸಿಟಿ ಬೆಳೀತಾ ಇದೆ. ಹತ್ರ ಹತ್ರ ಸಿಟಿ ಹೋಗ್ತಾ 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 ಅದ್ರದ್ದು ಈ ಕಡೆಗೆ ಗಾಳಿ ಅದು ಬರೋದ್ರಿಂದ ಆ, ಸಣ್ಣ ಸಣ್ಣ ಮಕ್ಕಳಿಗೆ, ಜನಗಳಿಗೆ ಅನಾರೋಗ್ಯ, ತೊಂದರೆ ಎಲ್ಲ ಉಂಟಾಗೋದಕ್ಕೆ ಚಾನ್ಸಸ್ ಇರುತ್ತೆ. ಅದನ್ನು ಈಗ ಆ್ಯಸ್ it is ನೋಡಿದಾಗ ಅದರಿಂದ ಏನು ಅಷ್ಟೊಂದು ತೊಂದರೆ ಉಂಟಾಗ್ತಿಲ್ಲ. ಬೇರೆ ಸಿಟಿಗಳಿಗೆ, ಬೇರೆ ಊರುಗಳಿಗೆ ಕಂಪೇರ್ ಮಾಡಿದಂಥ ಸಂದರ್ಭದಲ್ಲಿ ಸಿಟಿಯಿಂದ ದೂರ ಇದ್ರಿಂದ ಅಷ್ಟೊಂದು ತೊಂದರೆ ಉಂಟಾಗ್ತಿಲ್ಲ. ಸುತ್ತಮುತ್ತಲಿನ ತೋಟಗಳು, ಜಮೀನುಗಳು ಅದನ್ನೆಲ್ಲ ನೋಡಿದಾಗ ಎಲ್ಲ ಹಚ್ಚ ಹಸಿರಾಗಿದೆ, ಯಾವುದಕ್ಕೂ ಏನು ತೊಂದರೆ ಇಲ್ಲ. ಆಮೇಲೆ ಅಲ್ಲಿದ್ದವ್ರನ್ನೂ ವಿಚಾರಿಸಿದಾಗ ಬೋರ್ವೆಲ್ ವಾಟರ್ ಏನಾದ್ರು ಕಂಟಾಮಿನೇಟ್ ಆಗಿದೆಯಾ, ಅದರಿಂದ ಕೆಟ್ಟಿದೆಯಾ ನೀರು, ಅದರಿಂದ ಗಿಡಗಳಿಗೆ ಮರಗಳಿಗೆ ತೊಂದರೆ ಆಗಿದೆಯಾ ಅಂತಂದ್ರೆ ಆ ಥರ ಏನು ಅವರಿಗೆ ಅಲಿಗೇಷನ್ ಮಾಡಿದ್ದು ಕಂಡು ಬರಲಿಲ್ಲ. ಆದರೂ ಕೂಡ ಅದಕ್ಕೆ ಸಂಸ್ಕರಣೆ ಮಾಡೋದಕ್ಕೆ ಇನ್ನೊಂದು ಪ್ಲಾಂಟ್ ಹಾಕೋದ್ರ ಜೊತೆಗೆ ಬರೀ, ಯಾಕೆಂದರೆ ಈಗ ಗುಂಡಿ ತೋಡೋದು, ಅದಕ್ಕೆ ಫಿಲಪ್ ಮಾಡೋದು, ಗುಂಡಿ ತೋಡೋದು, ಫಿಲಪ್ ಮಾಡೋದು, ಎಷ್ಟು ಗುಂಡಿ ತೋಡ್ಕೊಂಡು ಎಷ್ಟು ಫಿಲಪ್ ಮಾಡ್ಕೊಂಡು ಬರಬೇಕಾಗುತ್ತೆ, ಅದಕ್ಕೆ ಎಷ್ಟು ಜಮೀನು ಬೇಕಾಗುತ್ತೆ, ಅದನ್ನೆಲ್ಲ ಯೋಚನೆ ಮಾಡಿ ಸೈಂಟಿಫಿಕ್ಕಾಗಿ ಅದಕ್ಕೆ ಏನಾದ್ರು ಮಾಡೋಕ್ಕೆ ಸಾಧ್ಯನಾ, ಪರ್ಮನೆಂಟ್ ಸೊಲ್ಯೂಷನ್ ಏನೋ ಮಾಡೋದಕ್ಕೆ ಸಾಧ್ಯನಾ ಅಂತ ಅನ್ನೋದಕ್ಕೋಸ್ಕರನೂ ಕೂಡ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಒಂದು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕೂ ಕೂಡ ಹೇಳಿದ್ದೀನಿ. ಒಂದು ಅದ್ರ ಬಗ್ಗೆ ಒಂದು ಸುಮೋಟೋ ಕೇಸನ್ನು ಕೂಡ ರಿಜಿಸ್ಟರ್ ಮಾಡಿಕೊಂಡು ನಾನು ಮಂತ್ಲಿ ಎರಡು ತಿಂಗಳಿಗೊಂದು ಸರಿ ಅಲ್ಲಿಂದ ಒಂದು ರಿಪೋರ್ಟ್, ಪ್ರೋಗ್ರೆಸ್ ರಿಪೋರ್ಟನ್ನು ಅದನ್ನು ತಗೋತೀನಿ. ಅದಾದ ನಂತರ ನಾವು ಈ ಪೊಲೀಸ್ ಚೌಕಿಗಳನ್ನು ಪರಿಶೀಲನೆ ಮಾಡಿದ್ವಿ. ಕೆಲವು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಚೌಕಿಗಳನ್ನು ಮಾಡಿದ್ದಾರೆ. ಅದು ಫುಲ್ ವೇಸ್ಟ್ ಆಗಿಬಿಟ್ಬಿಟ್ಟಿದ್ದಾರೆ, ಎಲ್ಲೂ ಅದು ವರ್ಕ್ ಆಗ್ತಾ ಇಲ್ಲ ಇವತ್ತಿನ ದಿವಸ. ಅದಕ್ಕೆ ಎಸ್ ಪಿ ಅವ್ರನ್ನ ನಾವು ವಿಚಾರಿಸಿದಾಗ ಅದು ನಮ್ಗೆ ಅವಶ್ಯಕತೆಯೇ ಇಲ್ಲ ಅಂಥದ್ದು ಕೊಟ್ಟಿದ್ದಾರೆ. ಆದರೂ ಕೂಡ ನಾನು ಅದಕ್ಕೆ ನಮ್ಗೆ ಮೆನ್ನು ಶಾರ್ಟೇಜ್ ಇರೋದ್ರಿಂದ ಅದಕ್ಕೆ ದಿನಾನೂ ಅಲ್ಲೊಬ್ಬರು ಕೂತ್ಕೊಳ್ಳೋದಕ್ಕೆ ಹಾಕೋದಕ್ಕೆ ಕಷ್ಟ ಆಗ್ತದೆ. ಆದರೂ ಕೂಡ ನಾನು ಪ್ರಯತ್ನ ಮಾಡಿ ಅದನ್ನು ಯಾವ ರೀತಿ ಬೇರೆ ರೀತಿಯಲ್ಲಿ ಯುಟಿಲೈಸ್ ಮಾಡೋದಕ್ಕೆ ಸಾಧ್ಯ ಜನಗಳಿಗೋಸ್ಕರ ಪಬ್ಲಿಕ್ಕಿಗೆ ಅಂತಂದು ಡಿ ಸಿ ಸಿ ಒ ಮತ್ತು ಅವರು ಕೂತ್ಕೊಂಡು ಮಾತಾಡಿ ಅದನ್ನು ಕೂಡ ನಾವು ಬರೋ ದಿನಗಳಲ್ಲಿ ಅದನ್ನು ಯುಟಿಲೈಸ್ ಮಾಡಿ ಸಾರ್ವಜನಿಕರ ಹಣ ಪೋಲಾಗ್ದಂಗೆ ನಾವು ನೋಡ್ಕೊತೀವಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸು ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾನು ಕೇಸನ್ನು ರಿಜಿಸ್ಟರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದ್ರೆ ಹಾಗೆ ಬಿಟ್ಟರೆ ಅದು ಮುಂದಕ್ಕೆ ಹಾಗೆ ಇರುತ್ತೆ ಹೊರತು ಏನೋ ಪ್ರೋಗ್ರೆಸ್ ಆಯ್ತಾ ಇಲ್ವೋ ಅಂತ ನಮಗೆ ಗೊತ್ತಾಗೋದೇ ಇಲ್ಲ, ಯಾರೂ ತಿಳಿಸೋದಿಲ್ಲ. ಸೊ ಅದಾದ ನಂತರ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದೆ, ಭಾಳ ನೀಟಾಗಿ ಕ್ಲೀನಾಗಿ ಮಾಡಿದ್ದಾರೆ. ಪ್ರತಿ ಬಹುಶಃ ಎಲ್ಲರೂ ಹೇಳ್ತಿದ್ದು ಒಂದು ನಾಲ್ಕೈದು ಜನ ವಿಚಾರಿಸಿದಾಗ ಆ ಕಡೆನೂ ಹೇಳ್ತಾರೆ, ಈ ಕಡೆನೂ ಹೇಳ್ತಾರೆ. ಇಲ್ಲ ಕೆಲವರು ಪ್ಯಾಸೆಂಜರ್ಸ್ನ ವಿಚಾರಿಸಿದಾಗಲೂ ಕೂಡ ಇಲ್ಲ ಸರ್ ಕ್ಲೀನಾಗಿರುತ್ತೆ, ನೀರಿನ ವಾಟರ್ ಫೆಸಿಲಿಟಿ ಇದೆ, ಎಲ್ಲನೂ ಪ್ರಾಬ್ಲಮ್ ಇಲ್ಲ ಅಂತಾರೆ. ಕೆಲವರು ಇಲ್ಲ ಸರ್ ನೀವು ಬರ್ತೀರಾ ಅಂತಂದೆಲ್ಲ ಕ್ಲೀನ್ ಮಾಡಿದ್ದಾರೆ, ಇವತ್ತು ಎಲ್ಲ ಗೋಡೆ ಪಕ್ಕದಲ್ಲೆಲ್ಲನೂ ಉಚ್ಚೆ ಒಯ್ತಾರೆ ಜನ, ವಾಸನೆ ಇರುತ್ತೆ, ತುಂಬ ಕ್ಲೀನ್ಲಿನೆಸ್ ಇರೋದಿಲ್ಲ, ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಅಂತಂದು ಕೆಲವರು ಹೇಳಿದ್ದಾರೆ. ಆದರೆ ಇವಾಗ ನಮ್ಗೆ ಇವತ್ತು ನಾವು ಬಂದ ದಿವಸ ಇದು ಕ್ಲೀನಾಗಿರೋದ್ರಿಂದ ಇದು ದಿನಾನೂ ಹೀಗೆ ಇಟ್ಟಿರ್ತಾರ ಅಥವಾ ಯಾರಾದರೂ ವಿ ಐ ಪಿಸ್ ಬಂದಾಗ ಮಾತ್ರ ಈ ಥರ ಕ್ಲೀನ್ ಮಾಡ್ತಾರ ಅನ್ನೋದು ಪರೀಕ್ಷೆಗೆ ಒಳಪಡಿಸಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೆ ನಾನು ನಮ್ಮ ಲೋಕಾಯುಕ್ತ ಪೊಲೀಸ್ನವ್ರಿಗೆ ಮತ್ತು ನಮ್ಮ ಒಂದು ಸ್ಟಾಫ್ ಏನಿದೆ ಅವ್ರಿಗೆ ಹೇಳಿದ್ದೀನಿ, ಯಾವಾಗಾದ್ರು ಒಂದು ಸರಿ ರ್ಯಾಂಡಮ್ ಆಗಿ ರ್ಯಾಂಡಮ್ಮಾಗಿ ಯಾವಾಗಾದ್ರು ಬಂದು ಪರಿಶೀಲನೆ ಮಾಡಿ ದಿನ ಹೇಗಿರುತ್ತೆ, ಯಾರು ಬಂದಾಗ ಹೇಗಿರುತ್ತೆ ಅನ್ನೋದನ್ನು ಎರಡನ್ನೂ ಪರಿಶೀಲನೆ ಮಾಡಿ ವಿಡಿಯೋ ಮತ್ತು ಫೋಟೋಗ್ರಾಫು ಅವನ್ನೆಲ್ಲ ನೋಡಿದ್ರೆ ಅವ್ರದ್ದು ಏನಾದ್ರು ಯಾರು ಬಂದಾಗ ಮಾತ್ರ ಕ್ಲೀನ್ ಮಾಡ್ತಾರೆ ಅನ್ನೋ ಒಂದು ಭಾವನೆ ಬರೋದಾದರೆ ಅವ್ರ ಮೇಲೂ ಕೂಡ ಪ್ರಕರಣವನ್ನು ನೋಂದಾಯಿಸ್ಕೊಂಡು ಆಗ ಇದು ಮಾಡ್ತೀವಿ. ಆಮೇಲೆ ರಿಜಿಸ್ಟ್ರ್ ಎಲ್ಲ ಚೆಕ್ ಮಾಡಿದೆ, ರಿಜಿಸ್ಟ್ರ್ ಎಲ್ಲ ಕರೆಕ್ಟಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳಿತ್ತು, ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೂ ಕೂಡ ನಾನು ಇವತ್ತಿನ ದಿನ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೀನಿ.